ಕನಕಪುರ ಗ್ರಾಮಾಂತರ ಮಂಡಲದ ಬಿಜೆಪಿ ಅಧ್ಯಕ್ಷ ಕೆಪಿ ಕುಮಾರ್ ಅವರು ಅಧಿಕಾರ ವಹಿಸಿಕೊಂಡಾಗಿನಿಂದ ಇಲ್ಲಿಯವರೆಗೂ ಪಕ್ಷದ ಯಾವುದೇ ರೀತಿಯ ಕೆಲಸಗಳನ್ನು ಮಾಡುತ್ತಿಲ್ಲ ಎಂದು ಗ್ರಾಮಾಂತರ ಮಂಡಲ ಪ್ರಧಾನ ಕಾರ್ಯದರ್ಶಿ ಶಿವಮುತ್ತು ಮತ್ತು ಅನೇಕ ಮುಖಂಡರು ಆರೋಪಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಯುವ ಮೋರ್ಚಾ ಅಧ್ಯಕ್ಷ ಸುನಿಲ್, ಒಬಿಸಿ ಯುವ ಮೋರ್ಚಾ ಅಧ್ಯಕ್ಷ ಸಾಗರ್, ಮಹಾಶಕ್ತಿ ಕೇಂದ್ರ ಅಧ್ಯಕ್ಷ ರವೀಶ್, ತಾಲೂಕು ಉಪಾಧ್ಯಕ್ಷ ವೆಂಕಟರಮಣ, ಎಸ್ಸಿ ಮೋರ್ಚಾ ಅಧ್ಯಕ್ಷ ಲೋಕೇಶ್, ಯುವ ಮೋರ್ಚಾ ಕಾರ್ಯದರ್ಶಿ ಲೋಕೇಶ್, ಬಿಜೆಪಿ ಮುಖಂಡ ನಾರಾಯಣ್, ಪ್ರಸನ್ನ ಹಾಜರಿದ್ದರು.
ಏನಿವತ್ತು ಕನಕಪುರ ಗ್ರಾಮಾಂತರ ಮಂಡಲ ಭಾರತೀಯ ಜನತಾ ಪಾರ್ಟಿಯ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನು ಕೆ ಪಿ ಕುಮಾರ್ ಅಧ್ಯಕ್ಷರಾದಂತ ದಿನದಿಂದ ಇಲ್ಲಿಯವರೆಗೆ ಯಾವುದೇ ಪಕ್ಷ ಕೊಟ್ಟಂತ ಕಾರ್ಯಕ್ರಮಗಳು ಏನು ದಿನವನ್ನ ಆಚರಣೆ ಮಾಡಿಲ್ಲ. ಜೊತೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನವನ್ನ ಆಚರಣೆ ಮಾಡಲಿಲ್ಲ. ಶ್ಯಾಮ್ ಪ್ರಕಾಶ್ ಮುಖರ್ಜಿ ಅವರ ಜನ್ಮದಿನದ ಹೆಸರಿನಲ್ಲಿ ಸಸಿ ನೆಡುವ ಕಾರ್ಯಕ್ರಮವನ್ನ ಕೊಟ್ಟಿದ್ರು, ಅದನ್ನು ಕೂಡ ಮಾಡಿಲ್ಲ. ಜೊತೆಗೆ ಹ್ಮ್ ಜೊತೆಗೆ ಏನಪ್ಪಾ ಅಂತ ಹೇಳಿದ್ರೆ, ಪಕ್ಷ ಕೊಟ್ಟಂತ ಯಾವುದೇ ಕೆಲಸ ಕಾರ್ಯದಲ್ಲಿ ಅವರು ಭಾಗಿಯಾಗ್ದೇನೆ ಏನು ಶಿವನಹಳ್ಳಿ ಮಹಾಶಕ್ತಿ ಕೇಂದ್ರದ ಉಸ್ತುವಾರಿಯನ್ನ ಅವ್ರಿಗೆ ಕೊಟ್ಟಿರ್ತಾರೆ. ಆ ಶಿವನಹಳ್ಳಿ ಮಹಾಶಕ್ತಿ ಕೇಂದ್ರದ ಉಸ್ತುವಾರಿ ಕೊಟ್ಟಂತ ಸಂದರ್ಭದಲ್ಲಿ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಚುನಾವಣೆಯ ಹಿಂದಿನ ದಿನ ನಮ್ಮ ಬಿಜೆಪಿ ಪಕ್ಷದಿಂದ ಒಂದು ಏಜೆಂಟ್ ಫಾರಂ ಅನ್ನ ಕೊಡ್ತೀವಿ. ಅದಾದ ನಂತರ ಪಕ್ಷೇತರ ಅಭ್ಯರ್ಥಿಯಾಗಿ ಇನ್ನೊಂದು ಏಜೆಂಟ್ ಅನ್ನ ಕೊಡ್ತೀವಿ. ಬಿಜೆಪಿ ಏಜೆಂಟ್ ಅನ್ನ ಜೆಡಿಎಸ್ ನವ್ರಿಗೆ ಕೂತ್ಕೊಳ್ಳೋಕೆ ಹೇಳ್ತೀವಿ. ಮತ್ತೆ ಏನು ಪ- ಪಕ್ಷೇತರ ಅಭ್ಯರ್ಥಿ ಆದಂತ ನಮ್ಮ ಬಿಜೆಪಿ ಪಕ್ಷದವ್ರು ಕೂರ್ಕೋಬೇಕು ಅಂತ ಹೇಳ್ಬಿಟ್ಟು ಏಜೆಂಟ್ ಫಾರಂ ಅನ್ನ ನಾವು ಕೆ ಪಿ ಕುಮಾರ್ ಅವ್ರಿಗೆ ಕೊಡ್ತೀವಿ. ಆದ್ರೆ ಕೆ ಪಿ ಕುಮಾರ್ ಅವರು ಏನು ಮಹಾಶಕ್ತಿ ಶಿವನಹಳ್ಳಿ ಮಹಾಶಕ್ತಿ ಕೇಂದ್ರದ ಒಂದು ಎಂಟರಿಂದ ಹತ್ತು ಬೂತ್ಗೆ ಹತ್ತು ಬೂತ್ ಅಷ್ಟೇ ಏಜೆಂಟ್ ಗಳನ್ನ ಕೊಟ್ಟು ಇನ್ನು ಉಳಿದಂತ ಎಲ್ಲಾ ಬೂತ್ ಅಲ್ಲೂ ಯಾವುದೇ ಏಜೆಂಟ್ ಗಳಾಗದೆ ಪಕ್ಷ ದ್ರೋಹ ಮಾಡಿದ್ದಾರೆ.
ನಾನು ಕೆ ಪಿ ಕುಮಾರ್ ಅವರು ಒಂದು ಒಂದು ಮಾತು ಕೇಳಕ್ ಇಷ್ಟಪಡ್ತೀನಿ ಸ್ವಾಮಿ. ನಾವು ಹನ್ನೆರಡು ವರ್ಷದಿಂದ ಪಕ್ಷ ಕಟ್ತಾ ಇದೀವಿ ಸ್ವಾಮಿ. ನೀವು ಯಾವ್ದೋ ಪಕ್ಷದಿಂದ ನಾನು ಮೊನ್ನೆ ಬಂದ್ಬಿಟ್ಟು ನಿನ್ನೆ ಬೆಳಿಗ್ಗೆ ಅಧ್ಯಕ್ಷರಾಗಿದ್ದೀರಿ. ಪಕ್ಷದ ಸಿದ್ಧಾಂತ ಗೊತ್ತಾ ಸ್ವಾಮಿ ನಿಮ್ಗೆ? ಪಕ್ಷದಲ್ಲಿ ಎಷ್ಟು ಮೋರ್ಚೆಗಳಿಗೆ ಯಾವ ರೀತಿ ಕೆಲಸ ಮಾಡ್ತಾ ಇದ್ದೀರಾ ಸ್ವಾಮಿ? ಕಳೆದ ಕನಕಪುರ ತಾಲೂಕಲ್ಲಿರುವಂತ ಇನ್ನೂರ ತೊಂಬತ್ತೇಳು ಬೂತಲ್ಲಿ ಎಷ್ಟು ಕಾರ್ಯಕರ್ತನ ಊಟ ಹಾಕಿದ್ದೀರಾ ನೀವು? ಇವತ್ತು ನಿನ್ನೆ ರಾಜೀನಾಮೆ ಕೊಟ್ಟಿದ್ದೀವಿ, ಮೊನ್ನೆ ರಾಜೀನಾಮೆ ಕೊಟ್ಟಿದ್ದೀವಿ. ನಿನ್ನೆ ರಾತ್ರಿ ಎಂಟು ಮೂವತ್ತಲ್ಲಿ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಇವತ್ತು ಬೆಳಿಗ್ಗೆ ಹತ್ತು ಗಂಟೆಗೆ ಘೋಷಣೆ ಮಾಡ್ತಾರೆ ಹೊಸ ಪದಾಧಿಕಾರಿಗಳನ್ನ. ಸಾತ್ನೂರ್ ಮಹಾಶಕ್ತಿ ಕೇಂದ್ರದಲ್ಲಿ, ಉಯ್ಯಂಬಳ್ಳಿ ಮಹಾಶಕ್ತಿ ಕೇಂದ್ರದಲ್ಲಿ ಪದಾಧಿಕಾರಿಗಳು ಇಳುವ ಸ್ವಾಮಿ ನಿಮ್ಗೆ? ಕೇವಲ ಬರೀ ಕಸ್ಬಾ ಹೋಬಳಿಗೆ ಯುವ ಮೋರ್ಚಾ ಅಧ್ಯಕ್ಷರು ಕೊಟ್ಟಿದ್ದೀರಾ, ಜನರಲ್ ಸೆಕ್ರೆಟರಿ ಕೊಟ್ಟಿದ್ದೀರಾ, ಅಧ್ಯಕ್ಷರು ನೀವಿದ್ದೀರಾ, ಮಹಿಳಾ ಮೋರ್ಚಾ ಕೊಟ್ಟಿದ್ದೀರಾ, ಉಪಾಧ್ಯಕ್ಷರು ಮಾಡವ್ರೆ, ಇನ್ಯಾರಿದಾರ? ನೋಡಿ, ದಯವಿಟ್ಟು ಕೆ ಪಿ ಕುಮಾರ್, ನಾನು ರಾಜ್ಯ ಮತ್ತು ಜಿಲ್ಲಾ ನಾಯಕರು ಕೇಳೋದಿಷ್ಟೇ, ಕೆ ಪಿ ಕುಮಾರ್ ಅವ್ರನ್ನ ನೀವೇನಾದ್ರೂ ಪಕ್ಷದಿಂದ ದೂರ ಇಟ್ಟಿಲ್ಲ ಅಂದ್ರೆ ಇಲ್ಲಿರುವಂತ ಅಲ್ಪ ಸ್ವಲ್ಪ ಬಿಜೆಪಿ ಕಾರ್ಯಕರ್ತರು ಸಂಪೂರ್ಣ ಮನೆ ಸೇರ್ಕೊಂಡ್ಬಿಡ್ತಾರೆ.
ಈಗಾಗಲೇ ನಾಲ್ಕು ಮೋರ್ಚಾಗಳು ಈಚೆ ಬಂದಿವೆ. ಇನ್ನು ಎರಡು ದಿನದಾಗೆ ಇನ್ನೂ ಅತ್ಯುನ್ನತ ಮಟ್ಟದ ಒಂದು ಬೆಳವಣಿಗೆ ಆಗ್ತದೆ. ಇರುವಂತ ಇವ್ರ ಜೊತೆ ಏನ್ ಪದಾಧಿಕಾರಿಗಳು ನಿನ್ನೆಯಿಂದ ಫೋನ್ ಸಂಪರ್ಕದಲ್ಲಿ ತುಂಬಾ ಪದಾಧಿಕಾರಿಗಳು ನಮ್ಗೆ ಫೋನ್ ಮಾಡಿ ಕೇಳ್ತಾ ಇದಾರೆ, ಸರ್ ನಾವು ರಾಜೀನಾಮೆ ಕೊಡ್ತೀವಿ, ನಿಮ್ಮಂತ ದುಡಿಯುವಂತವ್ರೆ ಈಚೆ ಬಂದ್ಮೇಲೆ ನಮಗೇನ್ ಕೆಲಸ ಅಲ್ಲಿ, ರಾಜೀನಾಮೆ ಕೊಡ್ತೀವಿ ಅಂತ ಹೇಳ್ತಾವ್ರೆ. ಅವ್ರಿಗೆ ಹೇಳ್ತಾ ಇರೋದು ಒಂದೇ ಮಾತು, ಇಲ್ಲಪ್ಪ ನೀವು ಪಕ್ಷ ಕಟ್ಟಿ ಪಕ್ಷ ಸಂಘಟನೆ ಮಾಡಿ ಅಂತ ಹೇಳ್ತೇವೆ, ಆದ್ರೆ ಕಾರ್ಯಕರ್ತರಿಗೆ ಬೆಲೆ ಕೊಡದಂತ ಕೆ ಪಿ ಕುಮಾರ್ ಅವ್ರ ಜೊತೆ ನಮ್ ಕೆಲಸ ಮಾಡ್ಲಿಕ್ಕೆ ಇಷ್ಟ ಇಲ್ಲ ಅಂತ ಅವ್ರು ಮಾತು ಹೇಳ್ತಾವ್ರೆ. ದಯಮಾಡಿ ಕೆ ಪಿ ಕುಮಾರ್ ಅವರು ದಯಮಾಡಿ ಇನ್ನಾದ್ರೂ ತಿದ್ಕೊಬೇಕು. ತಿದ್ಕೊಂಡಿಲ್ಲ ಅಂದ್ರೆ ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ನಾಯಕರು ಅವ್ರನ್ನ ಚೇಂಜ್ ಮಾಡಿಲ್ಲ ಅಂದ್ರೆ ಇಲ್ಲಿರುವಂತ ಸಂಪೂರ್ಣ ಕಾರ್ಯಕರ್ತರು, ಈಗಾಗಲೇ ಹಳೆ ಕಾರ್ಯಕರ್ತರು ಎಲ್ಲ ಸಂಪೂರ್ಣ ಮನೆ ಸೇರ್ಕೊಂಡ್ಬಿಟ್ಟವ್ರು. ಯಾಕೆಂದ್ರೆ ಅವ್ರನ್ನ ಮಾತಾಡ್ಸೋಕೆ ಗತಿಲ್ಲ. ಈ ಅಪ್ಪ ಹೋಗ್ತಾನೆ ಒಂದ್ ಗ್ರಾಮಕ್ಕೆ ಹೋದ್ರೆ ಅಲ್ಲಿರುವಂತ ಬಿಜೆಪಿ ಕಾರ್ಯಕರ್ತರು ಮನೆಗೆ ಹೋಗಲ್ಲ, ಅವ್ನು ಬೇಕಾದಂತ ಯಾವ್ದೋ ಹಳೆ ಹಿಂದೆ ಇದ್ದಂತ ಬೇರೆ ಅನ್ಯ ಪಕ್ಷಗಳ ಮನೆಗೆ ಹೋಗ್ಬಿಟ್ಟು ಮಾತಾಡ್ಕೊಂಡ್ ಬರ್ತಾರೆ. ಯಾಕೆ ಸ್ವಾಮಿ ಅಲ್ಲಿ ಬಿಜೆಪಿ ಕಾರ್ಯಕರ್ತರು ಇಲ್ವಾ ಸ್ವಾಮಿ, ಯಾಕೆ ಸಾಯಿಸ್ಬಿಟ್ಟಿದ್ದೀರ ಅವ್ರನ್ನ, ಈಚೆ ಕರ್ಕೊ ಬನ್ನಿ, ಆ ತಾಕತ್ ನಿಮ್ಗೆ ಇಲ್ವಾ? ದಯಮಾಡಿ ಕೆ ಪಿ ಕುಮಾರ್ ಅವ್ರನ್ನ ಈಗ ಸಣ್ಣಲ್ಲೇ ಪಕ್ಷದಿಂದ ಉಚ್ಚಾಟನೆ ಮಾಡಿ, ನಮ್ಮ ಬಿಜೆಪಿ ಸಿದ್ಧಾಂತ ಗೊತ್ತಿರೋರು, ಪಕ್ಷದ ತತ್ವಗಳು ಗೊತ್ತಿರೋರ್ಗೆ ಅಧ್ಯಕ್ಷರು ಮಾಡಿ. ನಮಗೇನ್ ಜವಾಬ್ದಾರಿಯಿಂದ ದೂರ ಆಗಿದೆ ಅಂತ ಬೇಜಾರಿಲ್ಲ, ಇವತ್ತು ಕಾರ್ಯಕರ್ತಾರೆ, ಹಿಂದೆನೂ ಕಾರ್ಯಕರ್ತರೆ, ಮುಂದೆನೂ ಕಾರ್ಯಕರ್ತರೆ. ಆದ್ರೆ ತತ್ವ ಸಿದ್ಧಾಂತ ಗೊತ್ತಿರೋ ಅಧ್ಯಕ್ಷರು ಮಾಡಿ, ನಾವು ಕಾರ್ಯಕರ್ತರಾಗಿದ್ರು ಕೂಡ ಪಕ್ಷದ ಪರವಾಗಿ ಕೆಲಸ ಮಾಡ್ತೀವಿ. ಇಲ್ಲ ಅಂದ್ರೆ ಭಾರತೀಯ ಜನತಾ ಪಾರ್ಟಿ ಕನಕಪುರ ತಾಲೂಕಲ್ಲಿ ಸಂಪೂರ್ಣ ನಾಶ ಆಗ್ತದೆ ಅಂತ ಹೇಳ್ತಾ ರಾಜ್ಯ ಮತ್ತು ಜಿಲ್ಲಾ ನಾಯಕರಲ್ಲಿ ಮನವಿ ಮಾಡ್ತಾ ಇದೀವಿ. ದಯವಿಟ್ಟು ಆದಷ್ಟು ಬೇಗ ಕೆ ಪಿ ಕುಮಾರ್ ಅವ್ರನ್ನ ದೂರ ಇಡಿ. ಅವ್ರಿಗೆ ಪಕ್ಷದ ಸಿದ್ಧಾಂತಗಳ ಬಗ್ಗೆನೇ ಗೊತ್ತಿಲ್ಲ, ಇನ್ ಕಾರ್ಯಕರ್ತನ ಎಲ್ಲಿ ಸೃಷ್ಟಿ ಮಾಡ್ತಾರೆ ಅವರು. ದಯಮಾಡಿ ಅವ್ರನ್ನ ದೂರ ಇಡ್ಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಕೇಳ್ತೀನಿ, ಯಾರೋ ಬೊಮ್ಮನಹಳ್ಳಿ ಕುಮಾರಸ್ವಾಮಿಗೆ ಫೋನ್ ಮಾಡಿ ಕೇಳ್ತೀನಿ, ಅಣ್ಣ ನಮ್ಮ ಪಂಚಾಯತಿಗೆ ಅಲ್ಲಿ ಎಲ್ಲಾ ಪಂಚಾಯತಿಗೆ ಎಲ್ಲಾ ಬೂತ್ಗೆ ಏನೇನ್ ಬಂದಿದೆ ಸೌಲಭ್ಯ, ಏನ್ ಬಂದೈತೆ ಏನ್ ಬಿಟ್ಟೈತೆ ಅಂತ ಕೇಳ್ತೀನಿ. ಅದಕ್ಕೆಲ್ಲ ನೀನ್ ಯಾರೋ ಕೇಳೋಕೆ ನನ್ನ, ನೀನ್ ಏನೋ ಹಕ್ಕು, ನೀನ್ ಎಲ್ಲೋ ಬರ್ತೀಯಾ, ನೀನ್ ಬರೋದೇ ಇಲ್ಲ ಕಣೋ ಅಂತ ಹೇಳಿ ನನಗೆ ಭಯ ಹುಡ್ಸ್ದ. ಭಯ ಹುಡ್ಸಿದ್ದನ್ನ ನಾನು ಅದನ್ನ ರೆಕಾರ್ಡ್ ಮಾಡ್ಕೊಂಡೆ ಫೋನಲ್ಲಿ.
ಇರೋ ಕಾರ್ಯಕರ್ತನೆಲ್ಲ ಕಳ್ಕೊಂಡ್ಬಿಟ್ರೆ ನಾವ್ ಯಾವಾಗ ಪಕ್ಷ ಸಂಘಟನೆ ಮಾಡೋದು ಕನಕಪುರ ತಾಲೂಕಲ್ಲಿ? ಈಗ್ಲೇ ಇರೋದೇ ನಾಲ್ಕು ಕಾಳು, ಅದ್ರಲ್ಲಿ ಇವ್ರು ಇವ್ರಂತೆ ಬಂದೋದ್ಮೇಲೆ ಇವರೆಲ್ಲ ಬಂದ್ಮೇಲೆ ಇವ್ರೆಲ್ಲ ಹೋಗ್ತಾ ಇದಾರೆ. ಹಂಗಾಗಿ ದಯವಿಟ್ಟು ಇವೆಲ್ಲ ಸರಿ ಬರಲ್ಲ. ನಮ್ ಪಾರ್ಟಿಲಿ ಸಿದ್ಧಾಂತಗಳೇ ಬೇರೆ ಬೇರೆ ಇದೆ, ಇವರೆಲ್ಲ ಬೇರೆ ಪಾರ್ಟಿಯಿಂದ ಬರ್ತಾರೆ. ನಾನು ಇಪ್ಪತ್ತು ವರ್ಷದಿಂದ ಇದ್ದೀನಿ, ನಮ್ಮನ್ನ ಏನ್ ಜವಾಬ್ದಾರಿ ಕೊಡ್ಬೇಕಾದ್ರೆ ಯೋಚನೆ ಮಾಡಿ ಹೇಳ್ತಾರೆ. ಅದೇ ಈಗ ಅವ್ರು ಈಗ ಯಾರನ್ನ ಆಯ್ಕೆ ಮಾಡಿದಾರಲ್ಲ, ಅವ್ರು ಯಾರು ಅಂತಾನೆ ಗೊತ್ತಿಲ್ಲ ಪಾರ್ಟಿ ಅವ್ರಿಗೆ, ಅವ್ರಿಗೆಲ್ಲ ಪ್ರಧಾನ ಕಾರ್ಯದರ್ಶಿ ಕೊಡ್ತಾರೆ. ಮೂರ್ ದಿನ ನಾಲ್ಕ್ ದಿನ ಬರ ಅವ್ರ ಪದಾಧಿಕಾರಿ ಆಗಿಲ್ಲ. ನಾನು ಇಪ್ಪತ್ತು ವರ್ಷದಿಂದ ಪದಾಧಿಕಾರಿಯಾಗಿ ಇಷ್ಟು ಜವಾಬ್ದಾರಿ ವಹಿಸ್ಕೊಂಡ್ ಬಂದಿದ್ದೀನಿ. ನಮ್ಮನ್ನ ಒಂದ್ ಮಾತನ್ನು ಅದು ನಮ್ ಬಗ್ಗೆ ಮಾತಾಡೋದಿಲ್ಲ ಬಿಡಿ ಅವ್ರು. ಹಾಗಾಗಿ ನಾನ್ ಹೇಳ್ತಾ ಇರೋದೇನಂದ್ರೆ, ನಾವ್ ಈ ತರ ಮಾಡ್ಕೊಂಡ್ರೆ ನಾವ್ ಇರೋ ಪದಾಧಿಕಾರಿಗಳು ಕಳ್ಕೊಂತೀವಿ, ನಮ್ ಬಿಜೆಪಿ ಅವ್ರನ್ನೆಲ್ಲ ಕಳ್ಕೊಂತೀವಿ. ಹಾಗಾಗಿ ದಯವಿಟ್ಟು ಕುಮಾರಣ್ಣವರು ಅವ್ರ ಅವ್ರ ನಿಷ್ಠೆ ಎಲ್ಲ ಬಿಟ್ಬಿಡ್ಲಿ. ಅವ್ರ ಅವ್ರ ಏನಕ್ಕೋಸ್ಕರ ಪಾರ್ಟಿಗೆ ಬಂದ್ರು, ಏನ್ ಮಾಡ್ತಾ ಇದಾರೆ ಎಲ್ಲ ನಮ್ಗೆ ಗೊತ್ತಿರೋ ವಿಚಾರನೇ. ಅವ್ರದ್ದು ಯಾರ್ದೋ ಅರ್ಧ ಅರ್ಧ ಗುಂಪು ಕಟ್ಕೊಂಡು ನಾಲ್ಕೈದು ಜನನ ಅವ್ರಿಗೆ ಇಷ್ಟ ಬಂದಂಗ್ ಮಾಡ್ತಾವ್ರೆ. ನಾವ್ ಮಾಡ್ಬೇಡ ಅಂತಲ್ಲ, ಅವ್ರೇನೋ ಅವ್ರ ಜೀವನ ಬಗ್ಗೆ ಏನಾದ್ರು ಮಾಡ್ಕೋಬಹುದು. ಆದ್ರೆ ನಮ್ಮ ಪದಾಧಿಕಾರಿ ಉಳಿಸೋ ಕೆಲಸ ಮಾಡ್ಬೇಕು ದಯವಿಟ್ಟು. ನಾವು ಇದೇ ತರ ನಡ್ಕೊಂಡು ಹೋದ್ರೆ ನಾವೇನೋ ಈ ಒಂದ್ ಎರಡ್ ಮೂರ್ ದಿನ ಸರಿ ಹೋಗ್ಬೋದು ಅಂತ ಅನ್ಕೊಂಡಿದೀವಿ. ಅವ್ರೇನೋ ಸರಿ ಮಾಡ್ಕೊಂಡಿಲ್ಲ ಅಂದ್ರೆ ನಾವು ಕೂಡ ರಾಜೀನಾಮೆ ಕೊಟ್ಬಿಟ್ಟು ಮನೇಲಿ ಇದ್ಬಿಟ್ಟು.
ಏನಪ್ಪಾ ಅಂದ್ರೆ ಸಾತ್ನೂರು ಹೋಬ್ಳಿಗೆ ಜನರಲ್ ಸೆಕ್ರೆಟರಿ ಆದಂತ ಕುಮಾರಸ್ವಾಮಿ ಅವರು ಇನ್ಚಾರ್ಜ್ ಕೊಡ್ತಾರೆ. ಅವರು ತಮ್ಮದೇ ಆದ ಒಂದು ಏನು ಸ್ನೇಹ ಬಳಗನ ಇಟ್ಕೊಂಡು ತಮ್ಮ ಏನು ಪಕ್ಷ ನೀಡಿದಂತ ಜವಾಬ್ದಾರಿನ ಮರೆತು ಕೆಲಸ ಮಾಡ್ತಾರೆ. ನಾವೇನ್ ಮಾಡ್ತೀವಿ, ಅದನ್ನ ವಾಟ್ಸಪ್ ಗ್ರೂಪ್ ನಲ್ಲಿ ಕೇಳ್ತೀವಿ, ಯಾಕೆ ಸ್ವಾಮಿ ಈ ತರ ಎಲ್ಲ ನೀವು ಮಾಡ್ತಾ ಇದ್ದೀರಾ ಸರಿನಾ ಅಂತ ವಾಟ್ಸಪ್ ಗ್ರೂಪ್ ನಲ್ಲಿ ಕಾರ್ಯಕರ್ತ ಆದವನು ಒಬ್ಬ ನಾಯಕನ್ನ ಯಾವ ರೀತಿ ಬೇಕಾದ್ರೆ ಕೇಳ್ಬೋದು. ಅವನಿಗೆ ನೋವಿರುತ್ತೆ, ಅವ್ನ ನೋವನ್ನ ಯಾವ ರೀತಿ ಬೇಕಾದ್ರೆ ಮಾತಾಡ್ಬೋದು. ಅವನು ಆ ಮಾತಾಡಿರ್ತೀವಿ, ಆ ಮಾತಾಡೋದಕ್ಕೆ ಆ ಯಪ್ಪ ಹೋಗಿ ಆ ರಾಮನಗರ ಸೈಬರ್ ಕ್ರೈಮ್ ಮೇಲೆ ಹೋಗ್ಬಿಟ್ಟು ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಿ ಲಾಡ್ ಮಾಡ್ತಾರೆ. ನಮ್ಗೆ ಎಷ್ಟು ನೋವಾಗುತ್ತೆ ಅಂದ್ರೆ, ಕನಕಪುರ ತಾಲೂಕು ಅಧ್ಯಕ್ಷರಿದ್ದಾರೆ, ರಾಮನಗರ ಜಿಲ್ಲಾಧ್ಯಕ್ಷರಿದ್ದಾರೆ, ಇವರೆಲ್ಲರನ್ನು ಕೂರಿಸಿ ಮಾತಾಡುವಂತ ಸೌಜನ್ಯನೂ ಆ ವ್ಯಕ್ತಿಗೆ ಇಲ್ದೇನೆ ನಮ್ಮೆಲ್ಲ ಕಂಪ್ಲೇಂಟ್ ಕೊಟ್ಟಾಗ ನಮ್ಗೆ ಬಹಳ ನೋವಾಗುತ್ತೆ. ನಾವು ಯಾವ ಪಕ್ಷದಿಂದವನು ಬಂದವರಲ್ಲ ಸ್ವಾಮಿ, ನಾವು ನಾವು ಸಾಮಾನ್ಯ ಮನುಷ್ಯರಾಗಿದ್ದವರು. ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಅವರ ಕೆಲಸಗಳನ್ನ ನೋಡಿ, ಅವರ ಆದರ್ಶಗಳನ್ನ ನೋಡಿ ನಾವು ಈಚೆ ಬಂದವರು. ನಾವು ರಾಜಕೀಯ ಹಿನ್ನೆಲೆ ಉಳ್ಳವ್ರಂತಲ್ಲ ಅಂತವ್ರಲ್ಲ ಸ್ವಾಮಿ. ನಾವು ನಾವು ಭಾರತೀಯ ಜನತಾ ಪಾರ್ಟಿಯ ತತ್ವ ಸಿದ್ಧಾಂತನ ಒಪ್ಪಿ ಈಚೆ ಬಂದಂತ ವ್ಯಕ್ತಿಗಳು ನಾವು. ನಮ್ಗೆ ಈ ತರ ಅವಮಾನ ಆಗುತ್ತೆ ಅಂತ ನಾವು ಹೋಗಿ ಜಿಲ್ಲಾಧ್ಯಕ್ಷರು, ಕನಕಪುರ ಗ್ರಾಮಾಂತರ ಮಂಡಲ ಅಧ್ಯಕ್ಷರನ್ನ ಕೇಳ್ಕೊಂಡ್ರೆ ಉಡಾಪೆ ಉತ್ತರಗಳನ್ನ ಕೊಡ್ತೀರಾ ನೀವು. ಹ ಯಾರು ಕಾರ್ಯಕರ್ತ ಹೆಂಗ್ ದುಡಿತಾವನೇನು ಅಷ್ಟು ಸೌಜನ್ಯನು ಗುರುತಿಸುವಷ್ಟು ಸೌಜನ್ಯನೂ ಕೂಡ ನಿಮ್ಗೆ ಇಲ್ವಲ್ಲ ಸ್ವಾಮಿ. ಹ ನಿಮಗ್ ಬೇಕಾದಂತ ನಿಮ್ಮ ರಿಲೇಶನ್ಶಿಪ್, ನಿಮ್ಮ ನಿಮ್ಮ ಹಿಂದೆ ಯಾರು ಇರ್ತಾರೆ ಯಾವಾಗ ಎನಿ ಟೈಮ್ ಅವ್ರನ್ನ ಅಂತವ್ರನ್ನ ನೀವು ಏನ್ ಬೇಕಾದ್ರೂ ಮಾಡ್ತೀರಾ. ನಿಷ್ಠೆಯಿಂದ ದುಡಿಯೋರ್ನ ಕರ್ಕೊಬಂದು ಮಾಡುವ ಪಕ್ಷ ಬೆಳೆಸುವಂತ ಸಿದ್ಧಾಂತ ನಿಮ್ಮಲ್ಲಿ ಇಲ್ವಲ್ಲ ಸ್ವಾಮಿ. ಹ ನಾವು ಕಂಪ್ಲೇಂಟ್ ಕೊಡ್ತೀರಾ ನಮ್ಮ ಮೇಲೆ, ನಮ್ಗೆ ಬಹಳ ನೋವಾಗುತ್ತೆ. ನಮ್ಗೇನು ಯಾರ ಮೇಲೂ ಏನು ಇದಿಲ್ಲ, ನಮ್ಗೇನು ಅವನು ಸಾಮಾನ್ಯ ಕಾರ್ಯಕರ್ತರನ್ನ ಈ ತರ ನೋಯಿಸ್ತಾ ಇದ್ದೀರಾ. ದಯವಿಟ್ಟು ಮುಂದಿನ ದಿನಗಳಲ್ಲಿ ತಾವು ಎಚ್ಚರಿಕೆ ವಹಿಸಿ ಈ ತರ ಮಾಡಬೇಡಿ. ತಾವು ಈ ಹುದ್ದೆಗೆ ಅರ್ಹರಲ್ಲ ಅಂತ ಹೇಳ್ತಾ ನಾನು ಮಾತಾ.
Praja Bharatha ನ್ಯೂಸ್ ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.